ವಿಟ್ಲದ ಶಿವಾಜಿನಗರ ಕಲ್ವಾಜೆ ಎಂಬಲ್ಲಿ ಸುಮಾರು ಒಂದು ನಾಲ್ಕು ತಿಂಗಳ ಹಿಂದೆ ನಾನು ಇಲ್ಲಿಗೆ ಬಂದಿದ್ದೆ. ಈ ಭಾಗದ ಎಲ್ಲ ಮನೆಯವರು ಒಂದು ಕೋರೆಯ ಮಧ್ಯದಿಂದ ಅವರ ಮನೆಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಆ ಕೋರೆ ಇರುವಂಥದ್ದು ಅವರು ಅವ್ರದ್ದು ಸ್ವಂತ ಜಾಗ. ಅವರು ಬೀಗ ಹಾಕಿ ಇವರು ಬರುವಾಗ ಬೀಗ ತೆಗೆದು ಬರಬೇಕು. ಅವರು ಬೀಗ ಹಾಕಿದರೆ ಇವರಿಗೆ ಒಳಗೆ ಬರುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ನಾವೆಲ್ಲ ಬಂದು ಆ ಕೋರೆ ಯಜಮಾನರು ಯಾರಿದ್ದಾರೆ ಅವರ ಹತ್ರ ಮಾತಾಡಿ ಅದರ ಸೈಡಿನಲ್ಲಿ ಒಂದು ರಸ್ತೆಯನ್ನು ಮಾಡಿಕೊಡಬೇಕಂತ ಅವರ ಮನವನ್ನು ಒಲಿಸಿ ಅವರು ರಸ್ತೆಗೆ ಅವರು ಒಪ್ಪಿಗೆಯನ್ನು ಸೂಚಿಸಿದರು. ಆ ಪ್ರಕಾರ ಪಟ್ಟಣ ಪಂಚಾಯತಿನಿಂದ ಈ ರಸ್ತೆಯನ್ನು ಮಾಡುವ ಕೆಲಸಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ. ಇವಾಗ ವ್ಯವಸ್ಥಿತವಾದ ರಸ್ತೆ ಇಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮನೆಗಳಿಗೆ ಹೋಗಲಿಕ್ಕೆ ಯಾವುದೇ ತೊಂದರೆ ಇಲ್ಲದೆ ವ್ಯವಸ್ಥಿತವಾದ ರಸ್ತೆ ನಿರ್ಮಾಣ ಆಗಿದೆ. ಆ ರಸ್ತೆಯನ್ನು ಪರಿಶೀಲನೆ ಮಾಡಲಿಕ್ಕೆ ನೋಡಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಮುಂದಿನ ದಿವಸಗಳಲ್ಲಿ ಈ ರಸ್ತೆಗೆ ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಇಟ್ಟಿದ್ದೀನಿ. ಎಲ್ಲ ಈ ಭಾಗದ ಸಾರ್ವಜನಿಕರಿಗೆ ಹೋಗಲಿಕ್ಕೆ ಬರಲಿಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಿ ಕಾಂಕ್ರೀಟ್ ಹಾಕಿ ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೆ. ರಸ್ತೆ ಆಗಿದೆ, ಮುಂದಿನ ದಿವಸದಲ್ಲಿ ಕಾಂಕ್ರೀಟ್ ಕೂಡ ಹಾಕಿ ಕೊಡ್ತೇನೆ.
ಸರಿ.
ಹಾಂ.
ಹಾಂ ಹಾಂ.
ಒಳ್ಳೆ.
ನಮ್ಮ ಭಾಗದ ಶಾಸಕರಾಯಿನ ಅಶೋಕ ರೈಕ್ಲು ಎಂಕಲೆಗ್ ಮೂಲೆ ಮಾರ್ಗ ಮಂತ್ ಕೊರಿಯೆರ್. ಅಂಚನೆ ಸುಮಾರು ವರ್ಷ ಇಂಚಿ ಮಾರ್ಗ ಇಜ್ಜಂದೆ ಇತ್ತುಂಡು. ಎಂಕಲ ಆಡೆಗೆ ಬತ್ತೊಂದಿತ್ತು ಅವನ ಮಾರ್ಗ ಅಂಡ ಬೇತೆ ಜನತ ಕೋರೆದಕ್ಲ್ನ ಅಕ್ಲು ನನ್ನ ಮೂಲೆ ಕೊರ್ಪುಜಿ ಪಂಡೇರು. ಅಂಚಾತ್ ಬೀಗ ಪಾಡ್ದು ದೆಪ್ಪುನ ಬರ್ಪುನ ಎಂಕಲೆಗ್ ಅವೇ ಬೇಲೆ ಆವೊಂದಿತ್ತುಂಡು. ಅಂಚ ಆರ್ಲ ಪನ್ ಪೋತು ಕೇನ್ನಗ ಎಂಕಲ್ನ ರವಿ ಕೇಂಡೆ ಪೋತು ಎಂಕ್ಲೆಗ್ ಮಾರ್ಗಗ್ ಸಾದಿ ಕೊರೊಡು ಅಂದ್ ಪನ್ನಗ ಆವು ಕೊರ್ಪೇನ ಪಂಡೇರು. ಅಂಚನೆ ಪೋತು ಆರ್ ಎಂಕ್ಲೆ ಪಂಚಾಯತಿ ಮುಖಾಂತರ ಬರೆತ್ಲ ಕೊರಿಯೆರ್. ಅಂಚನೆ ಇತ್ತೆ ಶಾಸಕರ ಮುಖಾಂತರಡು ಎಂಕ್ಲೆ ಮೂಲೆ ಮಾರ್ಗ ಆಂಡ್. ಆಂಡ ಬಾರಿ ಖುಷಿ ಆಂಡ್ ಎಂಕ್ಲೆಗ್ ಮೂಲೆ ಮಾರ್ಗ ಮಂತ್ ಕೊರ್ನವು. ಆಂಡ ಎಡ್ಡೆ ಅನುಕೂಲ ಆತುಂಡು, ಮಾರ್ಗಲ ಎಡ್ಡೆ ಶೋಕುಡೆ ಆತುಂಡು ಮೂಲು. ಆಂಡ ಆರೆಗ್ ಎಂಕಲ್ನ ಪರವಾತ್ ಮಾತ ಸ್ವಾಗತಲ ಕೊರೊಂದುಲ್ಲೆ ಅಶೋಕೆರೆಗ್.
ಹಾಂ.
ನಮ್ಮ ವಿಟ್ಲ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವ ಶಿವಾಜಿನಗರ ಎಂಬ ಮನೆ ಹತ್ತಿರ ಅಲ್ಲಿ ಕಲ್ವಾಜೆ ಎಂಬ ನಮಗೆ ಒಂದು ಇಪ್ಪತ್ತೈದು ಮನೆಗಳಿವೆ. ಅಲ್ಲಿಗೆ ನಮಗೆ ಸಾಧಾರಣ ಒಂದು ಮೂವತ್ತು ವರ್ಷಗಳಿಂದ ಮುಂಚೆ ನಮಗೆ ರಸ್ ಸರಿಯಾದ ರಸ್ತೆ ಇರಲಿಲ್ಲ. ಬೇರೆಯವರ ಜಾಗದಿಂದ ನಾವು ಹೋಗಿ ಬರ್ತಾ ಇದ್ದೇವೆ. ಅವರು ಬೀಗ ಕೊಟ್ಟರೆ ನಮಗೆ ಹೋಗಿ ಬರುವ ಅನುಕೂಲ ಇತ್ತು. ಈಗ ನಮಗೆ ಸದ್ಯಕ್ಕೆ ಒಂದು ಎರಡು ವರ್ ತಿಂಗಳಿಂದ ಮುಂಚೆ ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಬಂದು ಈ ಜಾಗವನ್ನು ಪರಿಶೀಲಿಸಿ ಆ ಜಾಗದವರ ಹತ್ರ ಮಾತಾಡಿ ನಮಗೆ ಈ ರೋಡಿಗೆ ಬೇಕಾಗುವ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈಗ ಭಾರಿ ಸುಂದರವಾದ ರಸ್ತೆಯನ್ನು ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅವರು. ಇನ್ನು ಮುಂದೆ ಅದಕ್ಕೆ ಕಾಂಕ್ರೀಟ್ನ ವ್ಯವಸ್ಥೆಯು ಮಾಡಿಕೊಡ್ತೇನೆ ಅಂತೇಳಿ ಮನವಿ ಮಾಡಿದ್ದಾರೆ. ಅವರಿಗೆ ನಮ್ಮ ಈ ಕಲ್ವಾಜೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.